ಮಾತಿಗೊಮ್ಮೆ "I love you ರೀ" ಅನ್ನದವಳು, ಹುಚ್ಚಿಯಂತೆ ನಿಮ್ಮನ್ನು ಪ್ರೀತಿಸ್ತೀನಿ ಅನ್ನದವಳು, ಆತ ಕಷ್ಟಪಡುವುದನ್ನು ನೋಡಿ ಒಳಗೊಳಗೆ ಅತ್ತಿದ್ದು ಕಂಡಿದ್ದೀರಾ? ಆತ ಅನುದಿನವೂ ದುಡಿಯಲು ಹೋದಾಗ ಕಣ್ಣು ಆತನಿಗಾಗಿ ಹುಡುಕಾಡಿ ಹುಡುಕಾಡಿ ಒಳಗೊಳಗೆ ಕೊರಗಿ ಆತ ಮನೆಗೆ ಬಂದಾಗ ನನಗಾದ ಖುಷಿ ನೀವಾರಾದರೂ ಕಂಡಿದ್ದೀರಾ? ಪಾರ್ಕು, ಪಬ್ಬು, ಪಾರ್ಟಿ, ಹೋಟೆಲು ಅಂತ ಬಯಸದವಳು, ಆತ ನನ್ನ ಜೊತೆಗೆ ಇರುವಾಗ ಸ್ವರ್ಗದಲ್ಲಿದ್ದ ಆನಂದ ನೀವಾರಾದರೂ ಕಂಡಿದ್ದೀರಾ? ಅಕ್ಕ ತಂಗಿ ಅಣ್ಣ ತಮ್ಮಂದಿರ ಜೊತೆ ಬೆಳೆದವಳು ಒಬ್ಬಂಟಿ ಇರುವಾಗ ಒಂಟಿ ಪಿಶಾಚಿ ಥರ ಅಲೆದಾಡಿದ್ದು ನೀವಾರಾದರೂ ಕಂಡಿದ್ದೀರಾ? ಬಂಗಾರ, ಬೆಳ್ಳಿ, ಆಸ್ತಿ ಪಾಸ್ತಿ, ಬಟ್ಟೆ ಬರೆಗೆ ಆಸೆ ಪಡದವಳು ಆತನ ಪ್ರೀತಿ ಬಯಸಿ ಒಳಗೊಳಗೆ ಹುಚ್ಚಿಯಾದದ್ದನ್ನು ಕಂಡಿದ್ದೀರಾ? ನೀವಾರಾದರೂ ಕಂಡಿದ್ದೀರಾ?